ನಮ್ಮ ಮುಳಬಾಗಿಲು ತಾಲೂಕಿನ ಜನತೆಗೆ ಹಾಗೂ ನಾಡಿನ ಎಲ್ಲಾ ಜನತೆಗೂ ನನ್ನ ಸಹೋದರನಾದ ಸೈಯದ್ ಶೇಖ್ ಲಾಲ್ ಆ, ಏನು ಒಂದು ಜನಸುದ್ದಿ, ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಒಂದು ಜನಸುದ್ದಿಯನ್ನ ಪ್ರಾರಂಭ ಮಾಡಿದ್ದಾರೆ. ಆ ಜನಸುದ್ದಿಯನ್ನ ಪ್ರತಿ ಮನೆಯಲ್ಲೂ ಸಹ ವೀಕ್ಷ ವೀಕ್ಷಣೆಯನ್ನಾಗಿ ವೀಕ್ಷಕರಾಗಿ ತಾವು ವೀಕ್ಷಿಸಬೇಕು. ಆ ಒಂದು ಚಾನಲ್ ಅನ್ನ, ಸೋಷಿಯಲ್ ಮೀಡಿಯಾ ಆ ಒಂದು ಚಾನಲ್ ಅನ್ನ ಹೆಚ್ಚೆಚ್ಚಾಗಿ ಬಳಸಬೇಕು. ಒಳ್ಳೆ ಸುದ್ದಿಗಳು ಸಿಗ್ತವೆ, ಒಳ್ಳೆ ವಿಚಾರಗಳು ಸಿಗ್ತವೆ, ಒಳ್ಳೆ ಕನ್ನಡ ಸುದ್ದಿ ಸಿಗ್ತದೆ. ಆ ಒಂದು ಚಾನಲ್ಗೆ ಎಲ್ಲರೂ ಶುಭಾಶಯವನ್ನ ಕೋರಬೇಕು ಅಂತೇಳಿ ನನ್ನ ಶುಭಾಶಯಗಳನ್ನ ತಿಳಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಪ್ರಬುದ್ಧ ಭಾರತ.
ಇವತ್ತು ಕೆ ಬೈಪಲ್ಲಿ ಗ್ರಾಮದಲ್ಲಿ ಅದ್ದೂರಿಯಾಗಿ ಕಾರ್ಯಕ್ರಮ ನಡೆಯಿತು. ವಿಷಯ ಏನಂದ್ರೆ, ಜನಸುದ್ದಿ ಸೋಷಿಯಲ್ ಮೀಡಿಯಾ ಅಂತ ಒಂದು ಚಾನಲ್ ಬಂದಿದೆ. ಎಲ್ಲರೂ ಮುಳಬಾಗಲ್ ತಾಲೂಕಿನ ಎಲ್ಲ ಜನತೆ ಎಲ್ಲರೂ ಸೇರಿ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನನ್ನ ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಜನರಿಗಾಗಿ, ಜನಕ್ಕೋಸ್ಕರ, ಜನಕ್ಕಾಗಿ ಜನಸುದ್ದಿ ಅನ್ನೋ ಮುಳಬಾಗಲ್ ನ್ಯೂಸ್ ಚಾನಲ್ ಎಲ್ಲ ಹೊಸದಾಗಿ ಆಗಿದೆ. ಎಲ್ಲರೂ ನಾನು ಹೇಳೋದೇನು, ಜನಸುದ್ದಿ ನ್ಯೂಸು ಎಲ್ಲ ಕಡೆ ಪ್ರಚಾರ ಆಗ್ತಾ ಇದೆ, ಆಲ್ಮೋಸ್ಟ್ ಎಲ್ಲ ಕಡೆ ಪ್ರಚಾರ ಆಗ್ತಾ ಇದೆ. ಅದೇ ಥರ ಜನಸುದ್ದಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.